Hi hi hi, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಊಟ ಮಾಡಿದ್ರಾ? ಏನು ಮಾಡ್ತಾ ಇದ್ದೀರಾ? Harshit hi hi. Somu Tyson hi bro, hello bro. Harshit bro hi bro. ಏನು ಮಾಡ್ತಿದ್ದೀರಾ ಎಲ್ಲರೂ? Shobha Shobhita Poorvika hi hi hi. Shraddha Annin hi bro, hi bro. Harshit big fan, thank you bro, thank you so much. Javari Jagattu hi hi hi. Sharath, where are you stay? Ballari bro, Ballari ನಮ್ಮೂರಲ್ಲಿ. Hi bro, hi bro, hello bro. Akshataji hi, hello. Big fan bro. R P gaming thank you bro, thank you so much. Harshit bro ಊಟ ಆಯಿತು, ನಿಮ್ಮದೆಲ್ಲ ಆಯಿತಾ? ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಹಾಕಿ ನೋಡೋಣ, ನನ್ನ ವೀಡಿಯೋಸ್ ಎಲ್ಲೆಲ್ಲಿಂದ ನೋಡ್ತಿದ್ದೀರಾ ಅಂತ. Bro how old are you? ನನಗೆ ಸದ್ಯಕ್ಕೆ twenty three, twenty three and half ಅಂದ್ಕೊಳ್ಳಿ, ಟ್ವೆಂಟಿ ಫೋರ್ ಹತ್ರ ಹತ್ರ. ಹಾಯ್ ಅಣ್ಣ, ಆರಾಮ್ ಬ್ರೋ, ಸೂಪರ್ ಸೂಪರ್. ನೀವೆಲ್ಲ ಹೇಗಿದ್ದೀರಾ? Hassan okay, Mohan Mani Hassan thank you ನನ್ನ ವೀಡಿಯೋಸ್ ನೋಡುತ್ತಿದ್ದಕ್ಕೆ ನಿಜ thank you. ಬಾಗಲಕೋಟೆಯಿಂದ R B P K gaming thank you, thank you so much. Ujire okay, thank you. ಊಟ ಆಯಿತಾ? ಏನಿಲ್ಲಪ್ಪ, ನಿಮ್ಮದೆಲ್ಲ ಆಯಿತಾ? ಹಾಯ್, ಡಿನ್ನರ್ ಇನ್ನೂ ಆಗಿಲ್ಲ. ಬಿಜಾಪುರ್ ಬ್ಯಾಂಗ್ಳೂರ್, ಓ ಬಿಜಾಪುರಿಂದ ನೋಡ್ತಿದ್ದೀರಾ, thank you ರೀ ಸಿಂಚನ ಅವರೇ. Harshit Bangalore thank you bro. M S Anjana Chennai thank you, thank you so much ರೀ. Tiptur Bengaluru Dubai thank you, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ. ಸ್ವಲ್ಪ ದಿನ ಕಮ್ಮಿ ಆಗಿಬಿಟ್ಟಿದೆ ವೀಡಿಯೋಸು, ಬಟ್ ಇನ್ಮೇಲೆ ಹೆಚ್ಚಿಗೆ ಆಗ್ತವೆ, ಕಂಪಲ್ಸರಿ ಮಾಡ್ತಾನೆ ಇರ್ತೀನಿ ವೀಡಿಯೋಸು. ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Hi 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 Chitradurga hi. Sheelavathi Ujire okay, I am very big fan, thank you bro, thank you so much.
Where are staying? ಮನೇಲಿದ್ದೀನಿ bro, ಮನೇಲಿ. Hi hi hi, where do you live? Ballari, Ballari. Akshataji Belagavi, thank you. Pujari Vanson Pujari Neelamma P, hi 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 ಅಣ್ಣ, ಹಾಯ್ ಅಪ್ಪ. Ranjit Naik, Ola bro, okay bro. Mallikarjun, hi hi bro, hi. ಊಟ ಆಯ್ತಾ? ಇನ್ನೂ ಇಲ್ಲಪ್ಪ, ನಿಮ್ದು ಆಯ್ತಾ? ಡಾರ್ಲಿಂಗ್ ಅಣ್ಣ, ಹಾಯ್ ಅಣ್ಣ, I like your dress ಅಂತ. Thank you so much bro. ನಾನು ಅಲ್ಲ ಬಕ್ಷಿ ಬ್ರೋ, ಗದಗದಿಂದ. ಹಾಯ್ ಬ್ರೋ, ಹೇಗಿದ್ದೀರಾ? ಆರಾಮಿದ್ದೀರಾ? Super channel, YouTube channel, thank you. Sameer bro, ನಿಮ್ಮ ಗ್ಯಾಂಗಲ್ಲಿ? ನಮ್ಮ ಗ್ಯಾಂಗ್ ಸದ್ಯಕ್ಕೆ ಬ್ಯಾಂಗ್ಳೂರಲ್ಲಿದೆ ಬ್ರೋ, ಬ್ಯಾಂಗ್ಳೂರಲ್ಲಿದೆ. ನಾವು ಹೋಗ್ತೀವಿ ಆದಷ್ಟು ಬೇಗ, ವಿಡಿಯೋಸ್ ಮತ್ತೆ ಸೇರಿ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. Comedy super, thank you bro. ನೀವು ಆರ್ ಎನ್ ಎಸ್ ಕಾಲೇಜ್ ಹತ್ರ ತಾನೇ ಬ್ರೋ ವಿಡಿಯೋ ಮಾಡಿದ್ದೆ? ಎಸ್ ಬ್ರೋ, ಅವಾಗ ಮಾಡ್ತಿದ್ವಿ. ಸದ್ಯದಕ್ಕೆ ಬೆಂಗಳೂರಲ್ಲಿಲ್ಲ ನಾವು ಸದ್ಯದಲ್ಲಿ. ನಾವು ಸದ್ಯಕ್ಕೆ ಇವಾಗ ಆ, ಬಳ್ಳಾರಿಯಲ್ಲಿದ್ದೀವಿ. What happen to you? Nothing, nothing. Ranjit Naik, comedy super super super, thank you, thank you, thank you. ಯಾರು? ಎಲ್ಲ from Mangaluru, thank you, thank you Pragathi ಅವರೇ. ಹಾಯ್ ಬ್ರೋ, ರಿಪ್ಲೈ ಮಾಡಿ ಬ್ರೋ. ಯಶವಂತ್ ರೆಡ್ಡಿ, ಹಾಯ್ ಬ್ರೋ, ಹೇಗಿದ್ದೀರಾ ಯಶವಂತ್ ರೆಡ್ಡಿ ಅವರೇ? ಊಟ ಮಾಡಿದ್ರಾ? Hi hi hi. ಸಿಂಚನ ಸಿಂಚು, ಹೇಗಿದ್ದೀರಾ ಅಣ್ಣ? ಸೂಪರ್ ಸೂಪರ್ ಸಿಸ್ಟರ್, ನೀವೆಲ್ಲ ಹೇಗಿದ್ದೀರಾ ಅಣ್ಣ? ಯಾ ಬಳ್ಳಾರಿ. ಊಟ ಆಯ್ತಾ? ಇನ್ನೂ ಇಲ್ಲಪ್ಪ ರಾಮು ಪಿ we are, ನಿಮ್ದಾಯ್ತಾ? ಏನು ಮಾಡ್ತಿದ್ದೀರಾ ಬ್ರೋ? ನಾನು ನಿಮಗೆ ಕಾಲ್ ಮಾಡ್ತಾ ಇದ್ದೀನಿ, ನೀವು ಕಾಲ್ ರಿಸೀವ್ ಮಾಡ್ತಿಲ್ಲ ಬ್ರೋ. ನಂದು ಫೋನ್ ಸ್ವಲ್ಪ ರಿಪೇರ್ ಆಗಿದೆ, ನಾನು ಬೇರೆ ಫೋನಲ್ಲಿ ಲೈವ್ ಹೋಗ್ತಾ ಇದ್ದೀನಿ, I D login ಮಾಡಿ. ಸೊ ಏನು ಅನ್ಕೋಬೇಡಿ, ಅದು ರಿಪೇರ್ ಆಗಿದ ತಕ್ಷಣ ನಾನು ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀನಿ, ಓಕೆನಾ? ಊಟ ಆಯಿತಾ? ಆಯಿತು, ನಿಮ್ದು? ಇನ್ನೂ ಇಲ್ಲ, ಇನ್ನೂ ಇಲ್ಲ. ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾರೆ ಎಲ್ಲರೂ ನನಗೆ. ಊಟ ಆಯ್ತಾ ಕೇಳಿ ಕೇಳಿ ಆಯ್ತು ಅಂತಿದ್ದೀನಿ. ನಿಮ್ಮ ನಾನು ದೊಡ್ಡ fan bro. Thank you bro, thank you so much. Friends friends, I am a big fan bro, thank you bro. Hello sir, hello hello hello. Big fan bro, big fan, thank you P K gaming ಅವರೇ. Sreejith Shetty, hi bro, hello bro. B Anusha, hi bro, hi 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 sis. Reply to me bro. Sanath Gowda, hi bro, ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನು ಮಾಡ್ತಾ ಇದ್ರಿ?
Hi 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 hi. ಆಯ್ತಪ್ಪ, ಇನ್ನ ಇಲ್ಲ, ಊಟ ಆಗಿಲ್ಲ. ನಿಮ್ದೆಲ್ಲ ಆಯ್ತಾ? ಏನು ಮಾಡ್ತಿದ್ದೀರಾ? ನಾನು ನಿಮ್ಮ ಎಲ್ಲ ವಿಡಿಯೋಗೂ ಸಬ್ಸ್ಕ್ರೈಬ್ ಮಾಡ ಮಾಡಿಸ್ತೀನಿ. Thank you bro, thank you so much. ಬೆಳ್ಳಿತೆರೆ ಮೇಲೆ ನಿಮ್ಮನ್ನು ನೋಡೋ ಆಸೆ ಪ್ರಕಾಶ್ ರಾಜ್ ಅವರೇ. ಖಂಡಿತ ಬ್ರೋ, ಶೀಘ್ರದಲ್ಲೇ ನಾವು ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಪೂರ್ತಿ ಗ್ಯಾಂಗ್ ಏನಿದೆಯಲ್ಲ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಳಗಡೆ ಒಳಗಡೆ ಸ್ವಲ್ಪ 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 ಮಾಡ್ತಾ ಇದ್ದೀವಿ. ಸೊ ಅದಕ್ಕಂತ ಭಾಳಷ್ಟು ವೀಡಿಯೋಸ್ ಬರ್ತಾ ಇಲ್ಲ. ಸೊ ಪ್ಲೀಸ್ ವೇಟ್ ಮಾಡಿ. ನಿಮ್ಗೆ ಇಷ್ಟವಾದಂಥದ್ದು ನಾವು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಷ್ಟ ಬಿದ್ದು ಮಾಡ್ತಾ ಇದ್ದೀವಿ. ಸೊ ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಬ್ರೋ ಡಚ್ಚು ಬ್ರೋ ಮನೆ ಬ್ರೋ, ಡಚ್ಚು ಬ್ರೋ ಅವರು ಬೆಂಗಳೂರಲ್ಲಿ ಇರ್ತಾರೆ. Raj gamer hi hi hello. Ismail Manipur hi bro, hello bro. ಅಣ್ಣ ನನ್ನ ನೇಮ್ ಹೇಳಿ ಪ್ಲೀಸ್. ಪೃಥ್ವಿ ಅವರೇ ಹಾಯ್, ಊಟ ಮಾಡಿದ್ರಾ? ಏನು ಮಾಡ್ತಿದ್ರಿ? ಯೋಗೇಶ್ ಕೆ ಸಿ, ನಿಮ್ಮ comedy super brother, big fam big film ಮಾಡಿ ಸರ್ ನಿಮ್ಮ ಟೀಮಿಂದ. ಖಂಡಿತ ಖಂಡಿತ ಮಾಡ್ತೀವಿ, ಅದೇ ಪ್ರಯತ್ನದಲ್ಲಿದ್ದೀವಿ. ಖಂಡಿತ ನಮ್ಮ ಕೈಲ ಎಷ್ಟಾಗುತ್ತೆ ಅಷ್ಟು ಒಳ್ಳೆಯ ಮೆಸೇಜ್ ಕೊಡೋ ಮೂವೀಸೇ ಮಾಡ್ಬೇಕು ಅನ್ಕೊಂಡಿದ್ದೀವಿ. Hi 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 hi. Which your language? I am Indian bro, ಎಲ್ಲ ಲ್ಯಾಂಗ್ವೇಜ್ ಮಾತಾಡ್ತೀನಿ. ರಿಪ್ಲೈ ಮಾಡು ಸರ್, ನಿಮ್ಮದು ಯಾವ ಊರು ಬ್ರೋ? ನಮ್ಮದು ಬಳ್ಳಾರಿ. ನಾನು ಇವಾಗ ಸದ್ಯಕ್ಕೆ ಬಳ್ಳಾರಿಯಲ್ಲಿದ್ದೀನಿ. ಅಣ್ಣ ನನ್ನ ಕಡೆ ರವಿ ಪೂಜಾರಿ ಅವ್ರ ನಂಬರ್ ಇದೆ. ಓಕೆಪ್ಪ. Your shorts are nice, thank you, thank you so much Anand Anand ಅವರೇ. Shanti R short film please. ಖಂಡಿತ ಮಾಡ್ತೀವಿ ಸಿಸ್, ಖಂಡಿತ ಮಾಡ್ತೀವಿ. Hi bro, hello hello. Hi ಅಣ್ಣ, ಊಟ ಆಯ್ತಾ? ಇನ್ನೂ ಇಲ್ಲ ಪುಟ್ಟ, ನಿಮ್ದಾಯ್ತಾ? Rajesh F D Raj F F king D M hi bro. Shanti R short film please. ಖಂಡಿತ ಮಾಡ್ತೀವಪ್ಪ, ಖಂಡಿತ ಮಾಡ್ತೀವಿ. ನಿಮ್ಮ ಮನೆಯಲ್ಲಿ? ನಮ್ಮದು ಬಳ್ಳಾರಿಯಲ್ಲಿ ಬ್ರೋ ಇರೋದು. ವೀಕ್ ಹಾಯ್ ಬ್ರೋ, ನಾನು ಡೈಲಿ ಸ್ಕೂಲಿಂದ ಬಂದು ನಿಮ್ಮ ವೀಡಿಯೋಸ್ನೇ ನೋಡ್ತೇನೆ. ಲವ್ ಅಣ್ಣ, I big fan ಅಣ್ಣ. Thank you ಅಪ್ಪ, thank you so much ಪುಟ್ಟ. Where is your house bro? Bro ಬಳ್ಳಾರಿಯಲ್ಲಿದೆ, ಕುವೆಂಪು ನಗರಲ್ಲಿ. ಹಾಯ್ ಸರ್, ಹಲೋ ಹಲೋ. ನಿಮ್ಮದು ಯಾವ ಊರು? ನಮ್ಮದು ಬಳ್ಳಾರಿ, ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು. ಯಾವಾಗಾದ್ರೂ ಬಂದಿದ್ದೀರಾ ಸರ್? ಎಸ್ ಸರ್, ಬಂದಿದ್ದೀನಿ. ಅಲ್ಲಿ ನಮ್ಮ ಫ್ರೆಂಡ್ಸ್ ಅವ್ರು ಇದ್ದಾರೆ, ಗಣೇಶ್ ಅಂತೇಳಿ ನೀವು ನೋಡಿರ್ತೀರ, ಅವ್ರದ್ದು ಸಿರುಗುಪ್ಪನೇ. ನಾವು ಅವಾಗವಾಗ ಅವ್ರ ಮನೆಗೆ ಹೋಗ್ತಿರ್ತೀವಿ, ಬರ್ತಾ ಇರ್ತೀವಿ. ಖಂಡಿತ ಭಾಳ ಟೈಮ್ ಬಂದಿದ್ದೀನಿ.
ಬ್ರದರ್ ನೀವು ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ, ಖಂಡಿತ ಹಾಕ್ತೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ನಿಮಗೆ ಇಷ್ಟ ಆಗಬೇಕು, ಆ ಥರದ್ದು ಮಾಡ್ತಾಯಿದ್ದೀನಿ. How is weather? ಇಲ್ಲಿ ನಾರ್ಮಲ್ ಇದೆ ಬ್ರೋ, ಅಷ್ಟೇನು ಬಿಸಿಲಿಲ್ಲ, ಅಷ್ಟೇನು ಚಳಿ ಇಲ್ಲ, ನಾರ್ಮಲ್ ಇದೆ. ನಿಮ್ಮ ಕಡೆ ಹೇಗಿದೆ? ನಿಮ್ಮ ಹೋಮ್ ಟೂರ್ ಮಾಡಿ. ಏನಂದ್ರೆ ಬ್ರದರ್, ಈಗ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲರೂ ವ್ಲಾಗ್ಸ್ ಮಾಡ್ತಿದ್ದಾರೆ. ನನಗೆ ಏನನ್ನಿಸ್ತಿದೆ ಅಂದರೆ, ಬಿಡಿ ಅದು ಬೇಡ, ವ್ಲಾಗ್ಸ್ ಬೇಡ. ಅಣ್ಣ ನೀವು ಬೆಂಗಳೂರಿನಲ್ಲಿ ಇರೋಲ್ಲ? ಏ ಸದ್ಯಕ್ಕಿಲ್ಲಪ್ಪ, ಬರ್ತೀನಿ ಆಮೇಲೆ ಸ್ವಲ್ಪ ದಿನ ಆದಮೇಲೆ. Hi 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 bro, hi bro, hi bro, hi. ನೀವು ಇತ್ತೀಚೆಗೆ ಯಾವ ಫಿಲ್ಮ್ ನೋಡಿದ್ರಿ ಅಂತ ಕಮೆಂಟ್ ಮಾಡಿ. ಊಟ ಅಣ್ಣ? ಇನ್ನಿಲ್ಲಪ್ಪ, ಇಲ್ಲ ಇಲ್ಲಪ್ಪ. How are you bro? Ismail ನೋಡ್ಬ್ರೋ, super super. ನೀವೆಲ್ಲ ಹೇಗಿದ್ದೀರಾ ಬ್ರೋ? shorts ಲ್ಲಿ ಎಷ್ಟು ಮಾ ಎಷ್ಟು ಅಮೌಂಟ್ ಮಾಡ್ಬೋದು ಹೇಳ್ತೀರಾ ಬ್ರೋ? ಇವಾಗ shorts ಲ್ಲಿ ನೀವು ಫಸ್ಟ್ ಮಾನಿಟೈಸೇಷನ್ ಆನ್ ಮಾಡ್ಬೇಕಂದ್ರೆ ಟೆನ್ ಮಿಲಿಯನ್ ವ್ಯೂಸ್ ಆಗಿರಬೇಕು, four thousand hours watch time complete ಆಗಬೇಕು. ಆಮೇಲೆ ನಿಮಗೆ ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ ಅಮೌಂಟು. ಸೊ ಇವಾಗ ಯಾವ ಥರ ಹೇಳ್ದಪ್ಪ ಅಂತಂದರೆ, ಟೆನ್ ಮಿಲಿಯನ್ ವ್ಯೂಸ್ ಆದರೆ ಸೆವೆನ್ ತೌಸಂಡ್, ಅಂದರೆ ಎಲ್ಲ ವೀಡಿಯೋಗೆ ಸೇರಿ ಟೆನ್ ಮಿಲಿಯನ್ ಆಗಿರಬೇಕು. ಟೆನ್ ಮಿಲಿಯನ್ ಅಂದರೆ ಅಷ್ಟು ಬೇಗ ಆಗಲ್ಲ. ಒಂದು ಮಂತಲ್ಲಿ ಟೆನ್ ಮಿಲಿಯನ್ ಆದರೆ ಸೆವೆನ್ ತೌಸಂಡ್ ಹತ್ರ ಹತ್ರ ಅಮೌಂಟ್ ಬರುತ್ತೆ. ಸೊ ಟ್ವೆಂಟಿ ಮಿಲಿಯನ್ ಆದರೆ ಒಂದು ಟೆನ್ ತೌಸಂಡ್, ಹನ್ನೆರಡು ಸಾವಿರ ಆ ಥರ ಬರ್ಬೋದು. ನಿಮಗೆ ಎಷ್ಟು ಜಾಸ್ತಿ ಜಾಸ್ತಿ ವ್ಯೂಸ್ ಹೋಗ್ತಿರ್ತಲ್ಲ, ಅಷ್ಟೇ ಅಮೌಂಟ್ ಸ್ವಲ್ಪ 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 ಕಡಿಮೆ ಆಗ್ತಾ ಬರುತ್ತೆ. ಸೊ ಆ ಥರ. Come to Karwar in Karnataka please. ಓಕೆಪ್ಪ. ಹಾಂ ನಾ ಊಟ ಆಯ್ತಾ bro? In bro in your place it's raining? No bro, no no no. ನಿಮ್ಮ ಕಡೆ ಏನು ಮಳೆ ಬರ್ತಿದೇನಾ? Hi bro, my name tell me bro. Okay, Nisha Patel, Nisha Patel hi. ನಾನು ನಿಮ್ಮ ಬಿಗ್ ಫ್ಯಾನ್. ಓಕೆ, ನಿಮ್ಮದು ಒಂದು ವಿಡಿಯೋ ತುಂಬ ಸೂಪರ್. ಯಾವುದದು ಯಾವುದಂತ ಕಮೆಂಟ್ ಮಾಡಿ. ಓಕೆ, ಊಟ ಆಯ್ತಾ ಅಣ್ಣ? ಇನ್ನೂ ಇಲ್ಲಪ್ಪ, ನಿಮ್ಮದೆಲ್ಲ ಆಯ್ತಾ? ನನಗೆ ಕೂಡ ಹಾಯ್ ಹೇಳಿ ಬ್ರೋ. ಬ್ಲಿಂಕ್ಸ್ ಅವರೇ ಹಾಯ್, ಏನು ಮಾಡ್ತಿದ್ದೀರಾ? ಊಟ ಮಾಡಿದಿರಾ? ಯಾವ ಊರು ನಿಮ್ಮದು? ಹಾಯ್ ಬ್ರೋ, ಊಟ ಊಟ. ಪಿಕ್ಚರ್ ಯಾವುದಾದ್ರೂ ನೋಡಿದಿರಿ?
ನಾನು ನೋಡಿರೋ ಮೂವಿ ಸದ್ಯದಲ್ಲೇ ಅಂದರೆ ಭಾಳಷ್ಟು ನೋಡಿದ್ದೀನಿ. ನಾನು ಕಂಟಿನ್ಯೂಸ್ಲಿ ನೋಡ್ತಾನೆ ಇರ್ತೀನಿ. ನನಗೆ ಮೂವಿ ಹುಚ್ಚು ಭಾಳ. ನನಗೆ ಡೈಲಿ ಒಂದಾದರೆ ಪಕ್ಕ ನೋಡೇ ನೋಡ್ತೀನಿ. ಎಷ್ಟು ಬಿಸಿ ಇದ್ರೂ ಟೈಮ್ ತೆಗೆದು ಅದಕ್ಕಂತಲೇ ನೋಡ್ತೀನಿ ನಾನು. ಮೂವಿ ಹುಚ್ಚು ನನಗೆ ಭಾಳ. ಅಂಕೋಲ ಒಂದು ದಿನ ಬನ್ನಿ. ಬರ್ತೀಯಪ್ಪ, ಕಂಪಲ್ಸರಿ ಬರ್ತೀವ ಸರ್. ನನ್ನ ಬ್ರೋ, ಹೀಗೆ ಮಳೆ ಬಂದರೆ ಎಲ್ಲ ಮುಗ್ದು ಹೋಗುತ್ತಲ್ವಾ? ಎಸ್ ಎಸ್, ನಾನು ನಿಮ್ಮ subscribers bro. Thank you, thank you so much. ಏನು ಗುರು, ಲವ್ ಬಂದು ಲವ್ ಬಂದಿದ್ಯಾ? ಲವ್ ಬಂದಿದ್ಯಾ? ಲೈವ್ ಬಂದಿದ್ಯಾ? ಲೈವ್ ಬಂದಿದ್ಯಾ? ಸುಮ್ಮನೆ ಹಂಗೆ ಎಲ್ಲರ ಜೊತೆ ಮಾತಾಡೋಣ, ಟೈಮ್ ಸ್ಪೆಂಡ್ ಮಾಡೋಂತ bro. When you will come to Karwar in Karnataka please? ಬರ್ತೀನಿ, ಖಂಡಿತ ಬರ್ತೀನಿ. ಸ್ವಲ್ಪ ದಿನ ಆದಮೇಲೆ ಬಂದಾಗ ಅಲ್ಲಿ ಮತ್ತೆ ಲೈವ್ ಬರ್ತೀನಿ. ಸಿದ್ದು the pro master. ಹಂಗೇನೆ ಯೂಟ್ಯೂಬಲ್ಲಿ I M Nisha Sameer ಅಂತೇಳಿ ಚಾನಲ್ ಇದೆ. ಅದರಲ್ಲಿ ಒಳ್ಳೊಳ್ಳೆ comedy ವೀಡಿಯೋಸ್ ಹಾಕ್ತಾ ಇರ್ತೀವಿ. ಸೊ ಹೋಗಿ ಬೇಗ ಬೇಗ ನೋಡಿ. ನಿಶಾ ಸಮೀರ್ shorts ಅಂತ ಇದೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಮಟಾ ಬನ್ನಿ ಸರ್, ಖಂಡಿತ ಬರ್ತೀವಿ. ತೇಜು ಸಿಂಧು, ನಿಮ್ಮ ನಿಮ್ಮ ಫುಲ್ ನೇಮ್ ಏನು? ನನ್ನ ಫುಲ್ ನೇಮ್ ಬಂದು ಶ್ರೀ ಅಂತೇಳಿ. When you will come to Bengaluru? ಬರ್ತೀವಪ್ಪ, ಬರ್ತೀವಿ, ಆದಷ್ಟು ಬೇಗನೆ ಬರ್ತೀವಿ. ಹ್ಯಾಪಿ ಬರ್ಡೇ ಯಾರ್ದು? ನಂದ? ಓಕೆ, ಅಡ್ವಾನ್ಸ್ ಹೇಳಿದಾರೆ ಅನ್ಸುತ್ತೆ. Thank you. How old are you? ನಂದು ಟ್ವೆಂಟಿ ತ್ರೀ ಆ್ಯಂಡ್ ಹಾಫ್ ಅಂದರೆ ಟ್ವೆಂಟಿ ಫೋರ್ ಅಂದ್ಕೊಳ್ಳಿ. ಮಂಡ್ಯಗೆ ಕೂಡ ಬನ್ನಿ ಪ್ಲೀಸ್. ಬರ್ತೀವಿ, ಪಕ್ಕ ಬರ್ತೀವಿ. ಮಂಡ್ಯ ಆವಾಗ ಬರ್ತಾನೆ ಇರ್ತೀವಿ ಬ್ರೋ. ಈಗ ನನ್ನ Hi, when you will come to Mysuru? ಬರ್ತೀವಪ್ಪ. Where are you from? Ballari. Ballari. Hello, ನಾವು ಊಟ ಆಯ್ತಾ ಅಣ್ಣ? ರೋಲೆಕ್ಸ್ ಇನ್ನಿಲ್ಲಪ್ಪ, ನಿಮ್ದಾಯ್ತಾ? ಸಂದ Puttur, hi hi. Hello Pavan, hi. Come Hubli. ಖಂಡಿತ ಬರ್ತೀವಿ ಹುಬ್ಳಿಗೆ ಮಾತ್ರ. ಬ್ರದರ್, ಊಟ ಆಯ್ತಾ? ಇನ್ನೂ ಇಲ್ಲ, ಇನ್ನಿಲ್ಲ. ಕರಾವಳಿ ಕಡೆ ಬನ್ನಿ. ಖಂಡಿತ ಬರ್ತೀವಪ್ಪ. ನೀವು ಯಾವಾಗಾದರೂ ಬಳ್ಳಾರಿ ಕಡೆ ಬನ್ನಿ, ಎಲ್ಲರೂ ಸುತ್ತಾಡ್ಕೊಂಡೋಗಿ. ಅಂದರೆ ಈ ಕಡೆ ಏನು ಜಾಸ್ತಿ ಏನಿಲ್ಲ, ಕಲ್ಲು ಮಣ್ಣು ಇದೆ. ಬಟ್ ಏನೋ ಹಂಪಿ ಇದೆಯಲ್ಲ, ಹಂಪಿ ನೋಡ್ಬೋದು. ಹಂಪಿ ಸಖತ್ತಾಗಿದೆ. ನೀವು ಎಲ್ಲ ಇದು ನೋಡಿಕೊಂಡು ವರ್ಷದ ಮಸ್ತ್ ಅನ್ಸುತ್ತೆ ನಿಮಗೆಲ್ಲ. ಮುದ್ದೇಬಿಹಾಳ್ ಬನ್ನಿ. ಮುದ್ದೇಬಿಹಾಳ್ ಬಂದಿದ್ದೀನಿ ಬ್ರೋ. ನಂಜನಗೂಡು, ನಂಜನಗೂಡು ಬಂದಿದ್ದೀನಿ. ದೇವಸ್ಥಾನಕ್ಕೆ ಬಂದಿದ್ದೀನಿ ನಂಜನಗೂಡು. ಬ್ರೋ ಕಮ್ ಅನ್ ಓ ಪಕ್ಕ. Hi hi bye, hi bye. Hello bro, hello ಅಣ್ಣ. Come to Udupi please. ಬರ್ತೀನಪ್ಪ, ಉಡುಪಿ ಬೀಚಿಗೆ ಬರ್ತೀನಿ, ಮಲ್ಪೆ ಬೀಚಿಗೆ. ಹಾಸನ್ಗೆ ಬನ್ನಿ. ನಾನು ಮೊನ್ನೆ ತಾನೇ ಬಂದಿದ್ದೆ ಹಾಸನ್ಗೆ. ನಿಮಗೆ ಕಲಬುರಗಿ ಗೊತ್ತಾ? ಯಾಕೆ ಗೊತ್ತಿಲ್ಲ ಬ್ರೋ? ಎಷ್ಟೋ ಸರಿ ಬಂದಿದ್ದೇನೆ.
ಒಮ್ಮೆ ಒಮ್ಮೆ ಕುಂದಾಪುರಕ್ಕೆ ಬನ್ನಿ. ಕುಂದಾಪುರಕ್ಕೂ ಬಂದಿದ್ದೆ, ಉಡುಪಿಗೂ ಬಂದಿದ್ದೆ, ಅಲ್ಲಿ ಹತ್ರ ಹತ್ರ ಅಂತೇಳಿ. ಪೆಟ್ಟಿದೆಯಾ ಬ್ರೋ? ಎಸ್ ಬ್ರೋ, ಇದೆ. ಕ್ಯಾಟ್ಸ್ ಇದ್ದಾವೆ, ಡಾಗ್ಸ್ ಇದ್ದಾವೆ, ಎಲ್ಲ ಇದ್ದಾವೆ ನಮ್ಮ ಹತ್ರ. Come to Coorg bro. ಖಂಡಿತ ಕೂರ್ಗ್ ಬರ್ಬೇಕು ಅನ್ಕೊಂಡಿದ್ದೀವಿ, ಇಷ್ಟರಲ್ಲೇ ಬರ್ತೀವಿ, ಆದಷ್ಟು ಬೇಗ ಬರ್ತೀವಿ ಕೂರ್ಗೆ. ಉಡುಪಿ ಹೌದಾ? Yes, big fan you and your release. Thank you, thank you so much. Udupi bro. Shivamogga ಬರ್ತೀವಪ್ಪ. ಮಂಗಳೂರಿಗೆ ಬನ್ನಿ. ಮಂಗಳೂರು ಮಂಗಳೂರು ಭಾಳ ದಿನ ಆಯ್ತು, ಒನ್ ಟೈಮು ಹೋಗಿಲ್ಲ ಮಂಗಳೂರಿಗೆ. ಒನ್ ಟೈಮ್ ಬರಬೇಕು, ಒನ್ ಟೈಮ್ ವಿಸಿಟ್ ಮಾಡ್ತೀನಿ. ಶಿವಮೊಗ್ಗ ಗೊತ್ತು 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 ಗೊತ್ತು. Come to Wayanad. ಹೌದು, ವಯನಾಡಲ್ಲಿ ಏನು ಇದು ಆಗಿದೆ ಅಂತೆ, ಏನು ಯಾರಾದರೂ ಇದ್ದೀರಾ ವಯನಾಡಿಂದ? ಪಾಪ ಭಾಳ ಇದಾಗಿದೆ ಅಂತೆ, ಎಷ್ಟು ಜನ ತೀರ್ಕೊಂಡಿದ್ದಾರೆ, ಎಷ್ಟು ಜನ ಗಾಯಗಳಾಗಿವೆ. ಬ್ರೋ ಪೆಟ್ ಶೋ ಮಾಡಿ. ಬ್ರೋ ಪೆಟ್ಟು ಹೊರಗಡೆ ಇದ್ದಾವೆ, ಆಟ ಆಡ್ತಾ ಇದ್ದಾವೆ. ಇನ್ನು ಒಳಗಡೆ ಮತ್ತೆ ಹೊರಗಡೆ ಎಲ್ಲರೂ ಇದ್ದಾರೆ. ಹೋದರೆ ಫುಲ್ ನಾಯ್ಸ್ ನಾಯ್ಸ್ ನಾಯ್ಸ್, ಕೇಳಿಸಲ್ಲ ಏನು ಮಾತುಗಳು. ಅವರೇ ವಟ ವಟ ಪಟ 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 ಕಿಟಿ ಕಿಟಿ ಅಂತಿರ್ತಾರೆ ಮನೆಯಲ್ಲಿ. ಕಮಿಂಗ್ ಟು ರಾಯಚೂರು ಬರ್ತೀಯಪ್ಪ ಬರ್ತೀಯಪ್ಪ. ಮಧುರೇಖಾ ಆಚಾರ್ಯ ಉಡುಪಿ ಉಡುಪಿ ಓಕೆ, ಖಂಡಿತ ಬರೋಣ. ಕೆ ಆರ್ ಪುರಂ ಉಜಿರೆ ಬನ್ನಿ. ಓಕೆ. ಇನ್ ಕಾರವಾರ ಉಡುಪಿ. ಯಾವ breed dog? Lab lab. Where are you from? Ballari. Davanagere ಬನ್ನಿ, ಬನ್ನಿ ಬರ್ತೀವಿ. ವಿಜಯಪುರ, ವಿಜಯಪುರ ಅಂದರೆ ಬಿಜಾಪುರ ಅಲ್ವಾ? Okay, where are you from? Ballari Ballari Ballari. Talikote. In ಕ in Karwar it's it is raining. ಇಲ್ಲಿ ನಮ್ಮ ಬಳ್ಳಾರಿಯಲ್ಲಿ ಜಾಸ್ತಿ ಮಳೆ ಬರಲ್ಲ ಬ್ರೋ, ಏನಿದ್ರೆ ಬಿಸಿಲು ಕೇಳಿ ಮತ್ತೆ ಭಾಳ ಬರುತ್ತೆ. ನಾರ್ಮಲ್ ಟೈಮಲ್ಲೇ ನಿಮಗೆ ಥರ್ಟಿ ಟು ಡಿಗ್ರಿ ಕಂಪಲ್ಸರಿ ಇರುತ್ತೆ. ಕಮ್ ಟು ಯಲಹಂಕ ಬ್ರೋ, ಪಕ್ಕಾ ಬರ್ತೀವಿ bro. Is it running? No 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 no. Dandeli ಮೊನ್ನೆ ತಾನೇ ಬಂದವರೆ ದಾಂಡೇಲಿ. ಕಿಂಗ್ ಕೊಹ್ಲಿ ಬಗ್ಗೆ ಹೇಳಿ. Hi bro, I am Mysuru, number please. ಏನು ಮಾಡೋದು? ಲಗ್ಗೆರೆ ಲಗ್ಗೆರೆ. ಓಹೋ, ಸ್ಕೂಲ್ಗೆ ರಜೆನಾ? ಸ್ಕೂಲ್ಗೆ ಎಲ್ಲಿ ರಜೆ? ಇಲ್ಲಿ ಇಲ್ಲಿ ಇಲ್ಲ ಬ್ರೋ, ಏನು ರಜೆ? ನೋ ರಜೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬ್ರೋ ಆ್ಯಂಡ್ ಗೈಸ್. ಯಾವ ಚಾನಲ್ ಬ್ರೋ ಹೇಳಿ? Black ghost. ಯಾವ ಥರ ವೀಡಿಯೋಸ್ ಮಾಡ್ತೀರಾ ಬ್ರೋ ನೀವು ಹೇಳಿ, ಮಾಡ್ತೀನಿ ಖಂಡಿತ. ನಾನು ಎದಕ್ಕೆ ಸುಳ್ಳು ಹೇಳಬೇಕು? ನಿಮ್ದು ಯಾವುದಾದ್ರೂ ಚಾನಲ್ ಇದ್ದರೆ ನನ್ನ ಟ್ಯಾಗ್ ಮಾಡಿ ಮೆನ್ಷನ್ ಮಾಡಿ ಹಾಕಿ, ನಾನು ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಸಬ್ಸ್ಕ್ರೈಬ್ ಮಾಡ್ತೀನಿ, ಅದರಲ್ಲಿ ಸಂಶಯನೇ ಇಲ್ಲ. Hundred and one percent subscribe ಮಾಡ್ತೀನಿ ನಾನು. ನನ್ನ ಕಣ್ಣಿಗೆ ಬಿದ್ದಿರೋ ಪ್ರತಿಯೊಂದು ಚಾನಲ್ ಮಾಡ್ತೀನಿ, ನನಗೆ ಟ್ಯಾಗ್ ಮಾಡಿರಿ, ಓಕೆನಾ? ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ. What is your qualification? ನಂದು ಬ್ರೋ ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ. ಇಂಜಿನಿಯರಿಂಗ್ ಮಾಡ್ಬೇಕು ಅಂದ್ಕೊಂಡೆ, ಅಷ್ಟರಲ್ಲೇ ಏನಾಯ್ತು ಅಂದರೆ ನನ್ನ ಮೈಂಡಿಗೆ ಮೂವಿ ಹುಚ್ಚು ಭಾಳ ಬಂದ್ಬಿಡ್ತು. ಸೊ ಅದಕ್ಕಂತೇಳಿ ನಾರ್ಮಲಾಗಿ ನಾನು ಇದೇ ಮಾಡೋಣ ಅಂತ ಫಿಕ್ಸ್ ಆದೆ. ಅದಕ್ಕಂತ ಇದೇ ಫೀಲ್ಡಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ, ದೇವರು ನನ್ನ ಹಾರ್ಡ್ ವರ್ಕ್ ನಾನು ಮಾಡ್ತೀನಿ, ಮೇಲ್ಗಡೆ ದೇವ್ರು ಏನು ನಡೆಸ್ತೀನಿ ನೋಡೋಣ.
ಅಣ್ಣ ಕಲಬುರಗಿಗೆ ಬರ್ತೀಯಾ? ಬರ್ತೀನಪ್ಪ. ಅಣ್ಣ ನಿಮ್ಮ ಹೇರ್ ಸ್ಟೈಲ್ ಚೆನ್ನಾಗಿದೆ. Thank you, thank you so much bro. ನಿಮ್ಮದು ಯಾವ ಬ್ರೋ? ನಮ್ಮದು ಬಳ್ಳಾರಿ, ಹೊಸಪೇಟೆ ಲೋಕಲ್. ಹೊಸಪೇಟೆ ಬಳ್ಳಾರಿ ಎರಡು ನಮ್ಮೂರಿದ್ದಂಗೆ ಬ್ರೋ. ಧರ್ಮಸ್ಥಳ ಬನ್ನಿ, ಪಕ್ಕ ಬರ್ತೀವಿ ಬ್ರೋ. ಅಣ್ಣ ಕಲಬುರಗಿಗೆ ಬರ್ತೀಯಾ? ಬರ್ತೀನಿ ಬರ್ತೀನಪ್ಪ, ಖಂಡಿತ ಬರ್ತೀನಿ bro. Big fan due strike, thank you. Dog belt send ಮಾಡಿಲ್ಲ, ಅದು ನಮ್ಮ ಡಚ್ ಅಣ್ಣವ್ರು ಮಾಡ್ತಿದ್ದಾರೆ bro. Lalitha nice, good night, good night ಅಪ್ಪ. Come to M S Palya bro, ಬರ್ತೀನಿ ಬ್ರೋ. ಬ್ರೋ ಬೆಂಗಳೂರು ಬನ್ನಿ, ಬರ್ತೀನಿ ಬ್ರೋ. ಹೇರಿಗೆ ಬನ್ನಿ ಬ್ರೋ, ಪಕ್ಕ ಬರ್ತೀನಿ ಬ್ರೋ. ಅಲ್ಲ ಜೀವನ್ ಸೂರ್ಯ ಅಲ್ಲ ಗುರು, ಎಷ್ಟು ಏನಿಲ್ಲ ಬ್ರೋ, ನಾನು ವಿನಿಮ್ಯಾಕ್ ಅಂತೇಳಿ ಕಂಪ್ನಿ ಇದೆ ಬೆಂಗಳೂರಲ್ಲಿ, ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಕ್ವಾಲಿಟಿ ಇಂಜಿನಿಯರ್ ಆಗಿ. ಡಿಪ್ಲೊಮಾ ಮಾಡಿದ್ನಲ್ಲ, ಅದ್ರ ಬೇಸಿಸಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಕ್ವಾಲಿಟಿ ಇಂಜಿನಿಯರ್ ಆಗಿ. ಸೊ ಅಲ್ಲಿಂದ ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತೀನಿ, ಅವಾಗವಾಗ ವಿಸಿಟು ಮಾಡ್ತಾ ಇರ್ತೀನಿ. ಅದನ್ನು ಬಿಟ್ಟು ನಾನು ಪ್ರೊಫೆಷನಲ್ ಅಂದರೆ ನನಗೆ ಇಷ್ಟ ಅಂತೇಳಿ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇವಾಗ ಮೂವಿ ಫೀಲ್ಡಿಗೆ ಹೋಗ್ಬೇಕಂತ ತುಂಬ ಆಸೆ ಆಗ್ತಿದೆ. ಸೊ ನೋಡೋಣ. Thank you, ನಿಮ್ಮ ಮೆಸೇಜ್ ನೋಡಿಲ್ಲ ನಾವು. ಸೊ ಜೀವನ್ ಸೂರ್ಯ ಅವರೇ, ನಂದು ಹೊಸಪೇಟೆ ಅಣ್ಣ. ಹೌದಾಪ? ಇವ್ರ village name Ballari, Ballari bro. Chikkamagaluru, Chikkamagaluru ಮೊನ್ನೆ ತಾನೇ ಬಂದಿದ್ದೆ ನಾನು, ಕರ್ಗೂರು ಹೋಮ್ ಸ್ಟೇಗೆ ಬಂದಿದ್ದೆ. Instagram I D John Sameer ಅಂತ ಇದೆ ನೋಡಿ, ಇನ್ಸ್ಟಾಗ್ರಾಮ್ I D ನಂದು. ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ ಹಿಂದೆ, john sameer, ಓಕೆನಾ? John sameer. ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ದೀರಾ? ಎಷ್ಟು ಜನ ಮಾಡಿದ್ದೀರಾ? ಹ್ಞೂ ಇವಾಗ ಹೇಳಿ, ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ದೀರಾ? ಎಷ್ಟು ಜನ ಮಾಡಿದ್ದೀರಾ? ಎಸ್ ಅಂತ ಮಾಡಿ, ಇಲ್ಲಾದ್ರೂ ನೋ ಅಂತ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ john sameer ಅಂತ ಇದೆ, john sameer ಅಷ್ಟೇ. ಹೋಗಿ ಯಾರಾದರೂ ಮಾಡಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಹೋಗಿ ಫಾಲೋ ಮಾಡಿ. ನಾನು ಮಾಡಿದ್ದೀನಿ ಮತ್ತೆ ಸಮಯ. Thank you bro, thank you so much bro. Ramanagara ಬನ್ನಿ, ಖಂಡಿತ ಬರ್ತೀವಿ ಬ್ರೋ. ರೀಸೆಂಟಾಗಿ ನಿಮ್ಮ ವಿಡಿಯೋ ಬರ್ತಾ ಇಲ್ಲ ಯಾಕೆ ಬ್ರೋ? ಅಂದರೆ ನಾವು ಸ್ವಲ್ಪ ಶಾರ್ಟ್ ಫಿಲ್ಮ್ಸು ಅವು ಇವು ಮಾಡ್ಬೇಕಂತ ಭಾಳ ಪ್ರಯತ್ನದಲ್ಲಿದ್ದೀವಿ ಬ್ರೋ, ಅದಕ್ಕಂತ ಬರ್ತಾ ಇಲ್ಲ. ಸೊ ಪ್ಲೀಸ್ ಯಾರು ಬೇಜಾರಾಗಬೇಡಿ, ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ನಿಮಗೆ ಒಳ್ಳೆ ಸಂದೇಶ ಇರೋ ವೀಡಿಯೋಸೇ ಮಾಡ್ತೀನಿ ಇನ್ಮೇಲೆ, ಓಕೆನಾ? ಖಂಡಿತ ಮಾಡ್ತೀನಿ.
ಕಾರ್ತಿಕ್ ಅವರೇ, ಹಾಯ್ ಕಾರ್ತಿಕ್ ಅವರೇ, ಏನು ಮಾಡ್ತಾ ಇದ್ದೀರಾ? ಊಟ ಮಾಡಿದ್ರಾ? ನಿಮ್ಮ ವಿಲೇಜ್ ಹೆಸರು? ನಮ್ಮ ವಿಲೇಜ್ ಹೆಸರು ಬಂದ್ಬಿಟ್ಟು ಬಳ್ಳಾರಿ ಅಂತೇಳಿ. ನಮ್ಮ ಚಿತ್ರದುರ್ಗ ಫೋರ್ಟ್ಗೆ ಬಂದಿಲ್ಲ. ಹಾಂ ಬ್ರೋ, ಬಂದಿದ್ದೀನಿ, ಭಾಳ ಟೈಮ್ ಬಂದಿದ್ದೀನಿ. ಧಾರವಾಡ ಬನ್ನಿ ಬ್ರೋ. ಬರ್ತೀನಪ್ಪ, ಖಂಡಿತ ಖಂಡಿತ ಬರ್ತೀನಿ. ಟೀಮ್ ವರ್ಕ್ ಮಾಡಿ ವಿಡಿಯೋ ಮಾಡ್ತಿಲ್ಲ ಅವರಲ್ಲಿ ಇಲ್ಲಿ ಕಾಮಿಡಿ ವಿಡಿಯೋಗಳು ಚೆನ್ನಾಗಿರುತ್ತೆ ಬ್ರೋ. ಅವರೆಲ್ಲ ಬೆಂಗಳೂರಲ್ಲಿದೆ, ನಾನು ಸ್ವಲ್ಪ ಫ್ಯಾಮಿಲಿ ಕೆಲಸದಿಂದ ಬಳ್ಳಾರಿ ಬಂದಿದ್ದೀನಿ, ಅದಕ್ಕೆ ಆಗ್ತಾ ಇಲ್ಲ ಅಷ್ಟೇ. ಅಣ್ಣ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಟ್ಯಾಗ್ ಮಾಡ್ತೀನಿ. ಹಾನಪ್ಪ, ಖಂಡಿತ ಮಾಡಿ. ಯಾರು ಟ್ಯಾಗ್ ಮಾಡ್ತೀರಾ ಮೆನ್ಷನ್ ಮಾಡಿ, ನಂದು ಮೆನ್ಷನ್ ಮಾಡಿ, John sameer ಅಂತ ಮಾಡಿ, ನನಗೆ ಬರುತ್ತೆ. ನಾನು ಕಂಪಲ್ಸರಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ತೀನಿ, ಅದರಲ್ಲಿ ಸಂಶಯನೇ ಇಲ್ಲ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಮಾಡ್ತೀನಿ. ದಾವಣಗೆರೆಗೆ ಬನ್ನಿ. ಓಕೆ ಅಪ್ಪ, ಬರ್ತೀನಿ. ನಿಮ್ಮ ವಿಲೇಜ್ ಹೆಸರು? ಬಳ್ಳಾರಿ. ಬಳ್ಳಾರಿ ನಮಗೂ ಬನ್ನಿ. ಬರ್ತೀನಪ್ಪ. ಊಟ ಆಯ್ತಣ್ಣ? ಇನ್ನೂ ಇಲ್ಲಪ್ಪ, ನಿಮ್ಮದೆಲ್ಲ ಆಯ್ತಾ? ಮೋತಿ ಸರ್ಕಲ್ ಸಿಗ್ತೀರಾ ಬಂದರೆ? ಓ ಪಕ್ಕ ಸಿಗ್ತೀನಿ, ಬಟ್ ಸದ್ಯಕ್ಕೆ ಆಗಲ್ಲ. Bro talk in Tulu please bro. ಬರಲ್ಲ ಬ್ರೋ, ಕಲಿಸಿ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಕಲಿತೀನಿ ಬ್ರೋ. ಒಂದು plate panipuri super, thank you bro. ಶಿವಮೊಗ್ಗಕ್ಕೆ ಬನ್ನಿ. ಬರ್ತೀನಪ್ಪ ಬರ್ತೀನಪ್ಪ. Love from Mangaluru, thank you thank you so much. ಅಣ್ಣ ನಿಮ್ಮೂರು? ನಮ್ಮದು ಬಂದು ಬಳ್ಳಾರಿ ಬ್ರೋ. ನಿಮ್ಮ ಇಬ್ಬರು look super, thank you bro. Video ಚೆನ್ನಾಗಿರೋ ಮಾಡಿ Davanagere. Okay okay, I am also Gulbarga ಬನ್ನಿ ಬ್ರೋ, ಪಕ್ಕ ಬರ್ತೀನಿ. How much you earning monthly bro? Comedy video ಮಾಡಿ. ಓಕೆ ಮಾಡ್ತೀನಿ ಬ್ರೋ. ನೀವು ಇನ್ಸ್ಟಾದಲ್ಲಿ ಯೂಟ್ಯೂಬಲ್ಲಿ ಮಾಡಿ ಮೆನ್ಷನ್, ನನಗೆ ಪಕ್ಕ ಎಲ್ಲರಿಗೂ ಫಾಲೋ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೋತೀನಿ. Good for few months and then we can you can comedy video ಮಾಡಿ. ಮಾಡ್ತೀನಪ್ಪ, ಮಾಡ್ತೀನಿ ಖಂಡಿತ. I am from Ballari, saw you near Vidyanagar last month but could not talk to you. ಹೌದಾ? Okay okay. ಸೋಲಾಪುರದಿಂದ ಬರಬೇಕಾದ್ರೆ ನಿಮ್ಮನ್ನು ಮೀಟ್ ಆಗಿದೆ. ಓ ಓಕೆ ಓಕೆ, ನಂಗೆ ನೆನಪಿದೆ. ರಾಯದುರ್ಗ ಬಳ್ಳಾರಿ ಪಕ್ಕ ಬನ್ನಿ. Best wishes from Srivatsa Delhi. ಡಿಲ್ಲಿಯಿಂದ thank you ಗುರು. ನಿಮ್ಮ ವಿಡಿಯೋ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಗುರು. Thank you so much Karthik ಅವರೇ. ಬ್ರೋ ಮೈಸೂರಿಗೆ ಬನ್ನಿ ಬ್ರೋ ಒಂದ್ಸಲ. ಖಂಡಿತ ಬ್ರೋ, ಖಂಡಿತ ಬರ್ತೀನಿ. ರಾಯದುರ್ಗ ಬಳ್ಳಾರಿ ಪಕ್ಕ ಬನ್ನಿ. ಓ ಖಂಡಿತ, ರಾಯದುರ್ಗ ಬಳ್ಳಾರಿ ಪಕ್ಕ. ಓಹೋ ಹೋ, ನಮಸ್ಕಾರ ನಮಸ್ಕಾರ ಎಲ್ಲರಿಗೂ.
ಕಾರ್ತಿಕ್ ಸೊಪ್ಪಡಿ ಅವರೇ ನಮಸ್ಕಾರ, ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ಬ್ರೋ ಮಧುಗಿರಿಕ್ಕೆ ಬರಲ್ಲ, ಬರ್ತೀಯಪ್ಪ. ಬ್ರದರ್ ಉತ್ತರಹಳ್ಳಿಗೆ ಬನ್ನಿ, ಬರ್ತೀಯಪ್ಪ. ಅಣ್ಣ ಅಫ್ಜಲ್ಪುರ ಬರ್ತೀರಾ? ಬರ್ತೀವಿ ಬರ್ತೀವಿ ಬರ್ತೀವಿ. ರಾಯದುರ್ಗ ಬಳ್ಳಾರಿ ಪಕ್ಕ. ನನಗೆ ಹೇಳಿ ಅಣ್ಣ ಪ್ಲೀಸ್. ಇಸ್ಮಾಯಿಲ್ ಮಣಿಪುರ್ ಅವರೇ ಹಾಯ್ ಹಾಯ್ ಹಾಯ್. ಏನು ಮಾಡ್ತಿದ್ದೀರಾ? ಊಟ ಮಾಡಿದಿರಾ? ಹುಮ್ನಾಬಾದ್ ಬನ್ನಿ ಬ್ರೋ, ಪಕ್ಕ ಬರ್ತೀವಿ ಬ್ರೋ. ನಿಮ್ಮ ವಿಲೇಜ್ ಹೆಸರು? ನಮ್ಮ ವಿಲೇಜ್ ಹೆಸರು ಬಂದು ಬಳ್ಳಾರಿ, ಬಳ್ಳಾರಿ, ಬಳ್ಳಾರಿ. ಹಾಯ್ ಅಣ್ಣ, ಏನು ಊಟ ಮಾಡಿದ್ರಿ ಗುರು? ಇನ್ನೂ ಮಾಡಿಲ್ಲಪ್ಪ. ನೀವೇನು ಮಾಡಿದ್ರಿ ಕಾರ್ತಿಕ್ ಅವರೇ? ಮಂಡ್ಯಕ್ಕೆ ಬನ್ನಿ ಅಣ್ಣ ಪ್ಲೀಸ್. ಬರ್ತೀಯಪ್ಪ. ಏನು ಊಟ? ಇನ್ನೂ ಇಲ್ಲಪ್ಪ. ನಿಮ್ಮದೆಲ್ಲ ಆಯ್ತಾ ಊಟ? ಓಕೆ ಬಾಯ್ ಅಪ್ಪ. ಬ್ರೋ ಹಾಯ್ ಹೇಳಿ. Likhith K U hi hi hi. ಏನು ಮಾಡ್ತಿದ್ದೀರಾ? ಜಮಖಂಡಿಗೆ ಬಾಣ ಬರ್ತೀಯಪ್ಪ. ನಾನು ನಿಮ್ಮ ದೊಡ್ಡ fan, thank you. Hi bro, reply Basava Ambiga. Hi ಅಪ್ಪ ಬಸವ ಅವರೇ. ಅಣ್ಣ ಎಂ ಶರತ್ ಪ್ಲೀಸ್ ಹೆಲ್ಪ್ ನಾನು ಹೋಗ್ಬಿಡ್ತು. ಲೈವ್ ಬಂದಿರೋ ಉದ್ದೇಶ, ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಸದ್ಯ ಸುಮ್ಮನೆ ಹಂಗೆ ನಿಮ್ಮ ಜೊತೆ ಟೈಮ್ ಪಾಸ್ ಮಾಡೋಣ, ಭಾಳ ದಿನ ಆಯಿತು ಮಾತಾಡಿಸಿಲ್ಲ ನಮ್ಮ ಫ್ರೆಂಡ್ಸ್ ಜೊತೆ ಅಂತೇಳಿ ಲೈವ್ ಬಂದೆ. ಮಂಡ್ಯಕ್ಕೆ ಬನ್ನಿ ಸರ್, ಹಾಯ್ ಅನ್ನಿ. ಗೌತಮಿ ಗೌತಮ್ ಸಿಸ್ ಅವರೇ ಹಾಯ್ ಹೆಲೋ, ಏನು ಮಾಡ್ತಿದ್ದೀರಾ? ಊಟ ಮಾಡಿದ್ರಾ? ರಾಯದುರ್ಗ ಬಳ್ಳಾರಿ ಹತ್ರ ಗೊತ್ತಾ ಅಣ್ಣ? ಹಾಂ ಗೊತ್ತಪ್ಪ ರಾಯದುರ್ಗ. ಅಯ್ಯೋ ಅಯ್ಯೋ, ನಂಬರ್ ಸೆಂಡ್. ಓಕೆ, ಇನ್ಸ್ಟಾದಲ್ಲಿ ಇದೆ ನೋಡಿ ನಿಮ್ಮದು. ನಿಮ್ಮ ವಿಡಿಯೋ ತುಂಬ ಇಷ್ಟ ನನಗೆ. Okay, thank you so much, thank you, thank you so much. Okay, ಇನ್ನೊಂದು ಸಮಾಚಾರ, ಏನು ಮಾಡ್ತಿದ್ದೀರಾ? ಏನಿಲ್ಲ ಬ್ರೋ. ನೀವು ಒಂದು ವೀಡಿಯೋ ಮಾಡಿ, ವೀಡಿಯೋ ಅಲ್ಲ ಮೂವಿ, ಹಾಂ ಸಾರಿ ಸಾರಿ ಮೂವಿ ಮಾಡಿ. ಪಕ್ಕ ಬ್ರೋ, ಪಕ್ಕ ಖಂಡಿತವಾಗಿ ಮಾಡೇ ಮಾಡ್ತೀನಿ ಆದಷ್ಟು ಬೇಗ. ನಾನು ಅದರ ಅದಕ್ಕೋಸ್ಕರನೇ ಯೋಚನೆ ಮಾಡ್ತಾ ಇದ್ದೀನಿ, ಎಲ್ಲ ಮಾಡ್ತಾ ಇದ್ದೀನಿ. ಇಂಗ್ಲೀಷ್ ಇದ್ದವರಿಗೆ ಮಾತನಾಡುತ್ತೀರಿ, ನಮಗೆ ನಮ್ಮ kannada. Okay hi bro. ಏನದು ಇಂಗ್ಲೀಷ್ ಇದ್ದವರಿಗೆ ಮಾತನಾಡುತ್ತೀರಿ, ನಮಗೆ ನಮ್ಮ kannada. ಕುಮಾರ್ ನಾಯ್ಕೋಡಿ ಅವರೇ ಸಾರಿ, ನಾನು ಮೆಸೇಜ್ ನೋಡ್ಕೊಂಡಿಲ್ಲ, I am really sorry. Hi, ಹೇಗಿದ್ದೀರಾ? ರಾಯಚೂರಿಗೆ ಬನ್ನಿ. ಬರ್ತೀವಿ ಬ್ರೋ, ಬರ್ತೀವಿ ಬ್ರೋ. ಬ್ರೋ ಫಿಲ್ಮ್ ಯಾವುದು? ಮಾಡ್ತೀನಿ ಬ್ರೋ, ಮಾಡ್ತೀನಿ, ಆದಷ್ಟು ಬೇಗ ಮಾಡ್ತೀನಿ.
ಹಂಗೇನೆ ನಿಶಾ ಸಮೀರ್ shorts ಅಂತೇಳಿ ಚಾನಲ್ ಇದೆ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಡಚ್ ನಿಮ್ಮ ಜೊತೆಗೆ ವೀಡಿಯೋ ಯಾಕೆ ಮಾಡ್ತಾ ಇಲ್ಲ ಬ್ರೋ? ಅಂದರೆ ನಾವು ಸ್ವಲ್ಪ ಅವ್ರು ಬೇರೆ ಊರಲ್ಲಿದ್ದಾರೆ, ನಾವು ಬೇರೆ ಊರಲ್ಲಿದ್ದೀವಪ್ಪ, ಅದಕ್ಕಂತೇಳಿ. ಅಣ್ಣ ಚಚಡಿ ಗೊತ್ತಾ? ಇಲ್ಲ ಪುಟ. ಬ್ರೋ ನೀವು comedy ವಿಡಿಯೋಸ್ ಡಚ್ ನಿಮ್ಮ ಜೊತೆ ಯಾಕೆ ವೀಡಿಯೋ ಮಾಡ್ತೀರಾ? ಅದೇ ಬ್ರೋ ಹೇಳಿದ್ನಲ್ಲ, ನಾವು ಸ್ವಲ್ಪ ಬೇರೆ ಊರಲ್ಲಿದ್ದೀವಿ, ಅವರು ಬೇರೆ ಊರಲ್ಲಿದ್ದಾರೆ, ಅದಕ್ಕೆ ಕಾರಣಾಂತರಗಳಿಂದ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. Nice videos brother, thank you, thank you so much. Raidurga Ballari ಹತ್ರ ಗೊತ್ತಾ ಅಣ್ಣ? ನಮ್ಮದು ಪ್ಯಾಂಟ್ ಶಾಪ್ ಐತಿ, ಬನ್ನಿ ಬ್ರೋ. ಪಕ್ಕ ಪಕ್ಕ ಬರ್ತೀವಿ. ರಾಯದುರ್ಗ ಭಾಳ ಟೈಮ್ ಬಂದಿದ್ದೀನಿ, ನಮ್ಮ ಫ್ರೆಂಡ್ ಅವ್ರದ್ದು ಮನೆ ಇದೆ ಅಲ್ಲಿ. ಅಣ್ಣ ಬೈಲಹೊಂಗಲ, ಬೈಲಹೊಂಗಲ ಎಲ್ಲೋ ಕೇಳಿದ್ದೀನಿ ಬ್ರೋ, ಕೇಳಿದ್ದೀನಿ ಹೆಸರು. ಸುಂಕದಕಟ್ಟೆ ಬರ್ತೀವಿ ಬ್ರೋ. ನೀವು comedy ಕಿಲಾಡಿಗೆ ಹೋಗಬೇಕಿತ್ತು. ಹಾಂ ಬ್ರೋ, ಹೋಗೋಣ ನೆಕ್ಸ್ಟ್ ಸೀಸನ್. ಹಾಯ್ ಅಣ್ಣ, big fan bro. Insta I D John Sameer ಅಂತ ಇದೆ ನೋಡಿ, ಇನ್ಸ್ಟಾ I D. ಬೇಗ ಬೇಗ ಹೋಗಿ ಎಲ್ಲರೂ ಫಾಲೋ ಮಾಡಿ, ನನ್ನ ಅಕೌಂಟ್ನ ಬೇಗ ಫಾಲೋ ಮಾಡಿ. ಬೇಗ ಹೋಗಿ, ಬೇಗ ಹೋಗಿ. ನಮ್ಮ ರಿಪ್ಲೈ ನೋಡೋದಿಲ್ಲ ಯಾರಾದರೂ. ಶೀಲಾವತಿ ಉದ್ರೆ, ಸಾರಿ, ನಾನು ನೋಡಿದ್ದೀನಿ, ನೋಡ್ತಾನೂ ಇದ್ದೀನಿ, ಎಲ್ಲರದ್ದು ನೋಡ್ತಾ ಇದ್ದೀನಿ, ಬೇಜಾರಾಗಬೇಡಿ. ಖಂಡಿತ ನಿಮ್ದು ನೋಡಿದ್ದೀನಿ, ಇವಾಗಲೂ ಹೇಳ್ತಿದ್ದೀನಿ. ಶೀಲಾ ನಿಮ್ಮ ರಿಪ್ಲೈ ನೋಡಿದ್ದೀನಿ, ನೋಡಿದ್ದೀನಿ. ಅಣ್ಣ call my name Tanushree. Hi Tanushree sis ಅವರೇ, ಏನು ಮಾಡ್ತಿದ್ದೀರಾ? ಚಿಕನ್ ಸಾಂಬಾರು ಬಾ, ಊಟ ಮಾಡು, ದಾವಣಗೆರೆಗೆ ಬಾ, ಬೆಣ್ಣೆ ದೋಸೆ ಕೊಡಿಸ್ತೀನಿ. ಪಕ್ಕಾ ಅಪ್ಪ, ಖಂಡಿತ ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೆ ಲೈವ್ ಬರ್ತೀನಿ. ಕಾರ್ತಿಕ್ ಅವರೇ, ನಿಮ್ಮನ್ನು ಜಾಯ್ನ್ ಆಗಿ ಪಕ್ಕ ಇಬ್ಬರು ಸೇರಿ ಊಟ ಮಾಡೋಣ. ಓಕೆ, ಇನ್ನು ಇನ್ನೊಂದು ಟೆನ್ ಮಿನಿಟ್ಸು ನಾನು ಊಟ ಮಾಡಿಕೊಂಡು ಮತ್ತೆ ಲೈವ್ ಬರ್ತೀನಿ. ಮತ್ತೆ ಅವಾಗ ಎಲ್ಲರೂ ಸಿಗೋಣ. ಯಾರ್ಯಾರು ರಿಪ್ಲೈ ಕೊಟ್ಟಿಲ್ಲ ಅವ್ರು ಏನು ಬೇಜಾರಾಗಬೇಡಿ. ನಾನು ಬಂದು ಮತ್ತೆ ನೆಕ್ಸ್ಟ್ ಖಂಡಿತ ರಿಪ್ಲೈ ಕೊಡ್ತೀನಿ. ಸೊ ಪ್ಲೀಸ್ ಯಾರು ಬೇಜಾರಾಗಬೇಡಿ, ಓಕೆನಾ? Thank you, thank you so much. ಹಂಗೇನೆ ಎಲ್ಲರೂ ಯಾರ್ಯಾರು ನನ್ನ ಚಾನಲ್ನ ಫಾಲೋ ಮಾಡ್ಕೊಂಡಿಲ್ಲಲ್ಲ, I am Nisha short Sameer ಚಾನಲ್ನ ಪ್ಲೀಸ್ ಬೇಗ ಹೋಗಿ ಫಾಲೋ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡ್ಕೊಳ್ಳಿ. Thank you, thank you so much, love you, bye bye. ಇನ್ನೊಂದು ಹಾಫ್ ಆನ್ ಅವರ್ಗೆ ಮತ್ತೆ ಬರ್ತೀನಿ ಲೈವ್ ಊಟ ಮಾಡ್ಕೊಂಡು. ನೀವು ಎಲ್ಲರೂ ಊಟ ಮಾಡ್ಕೊಂಬನ್ನಿ.